ಜನಗಳೆಲ್ಲ ಕರ್ದಿರ್ತಾನೆ.
ಕರ್ದಿನಿ.
ಸಾಮಾನು?
ಸಾಮಾನು ತಂದು ಮಡಗಿಲ್ವ ಅಲ್ಲಿ?
ಹಾಂ, ಅಲ್ಲಿ ಬರೋಣ ಸಂತಿರು ಸರಿ ಇಲ್ಲ. ಸೊಪ್ಪು ಸದಾ ಖಾರದ ಪುಡಿನೆಲ್ಲ ಉಣ್ಸ್ಕೊಬಿಡ್ತಾರ.
ಹಾಂ.
ಗಾನಾಗಿ ಅವ್ರ ಜೊತೆಗೆ ಇಸ್ಕಿಸ್ ಪಡ್ಕೊಂಡು ನಿಂತ್ಕೊಂಡ್ರೆ ಮನ್ಗೋಗಿ ನಿಂತಿದ್ದಿ ಕಾಣಿಸ್ಬಿಡ್ತೀನಿ.
ಅಂದರೆ ನಿಂದೆ ಇದೇ ಆಯ್ತು ಹೋಗು.
ಅದೇ ಇಷ್ಟೆಲ್ಲ ಮಾಡ್ತಾವಲ್ಲ ಕೆಂಪಿ, ನೀ ಐಕ್ಳು ಕರ್ಕೊಬಂದ್ರೆ ಕರ್ಕೊಬರ್ನಿಲ್ವಲ್ಲ?
ಬಾ ಇಕ್ತಾಳ ನಮ್ಮ ಹೆಂಗೆ ನೋಡೋಣ.
ಹೆಂಗಾರು ಕೆಂಪಿ ಹಬ್ಬ ಮಾಡ್ತಾಳಲ್ಲ, ನೈಟ್ ಹೊಲ ಸದ್ ಬೇಡ ಕಮ್ಮಿ.
ತುಂಬ್ಕೊಂಡು ಹೋಗೋ ಸಾರ್ನ.
ಬಾಕ್ಸ್ ಅದಲ್ಲ. ಗುರು, ಮಾಂಸ ಬೇಗ ಗಂಟ ಸೈಡ್ಗೆ ಹೋಗಿ ಒಂದು ಪೆಗ್ ಹಾಕೊಂಬಂದ್ಬಿಡು ಬಾ ಮತ್ತ.
ಸರಿ, ಹಂಗೆ ಬಂದು ಇಸ್ಪೇಟ್ ಹಾಕ್ಬಿಡು, ಒಳ್ಳೆ ದುಡ್ಡು ಆಯ್ತಾ.
ಸರಿ ಗುರು, ಬಾ ಮತ್ತ.
ಇದಕ್ಕೆಲ್ಲ ಈರುಳ್ಳಿ ಹಚ್ಬಿಟ್ಟಿದ.
5 ಕೆಜಿ ಈರುಳ್ಳಿ ಬರ್ರಿ, 2 ಕೆಜಿ ಈರುಳ್ಳಿ ತಗೊಂಡ್ರೆ ನೀರು ಬರ್ತಾವ ಅಷ್ಟೇ.
ಬಿಡು, ನೀ 10 ಕೆಜಿ ಈರುಳ್ಳಿ ಬರ್ತಿದ್ದ, 10 ಕೆಜಿ ತರಕಂತ.
ಅಡ್ಗೆ ಮಾಡೋಣವಾ?
ಅಡ್ಗೆ ಮಾಡ್ತೀನಿ ಅಂದ್ಬಿಟ್ಟು ಈರುಳ್ಳಿ ತಿಂದು ಬೆಳಗಾನೆ ಎತ್ತಿಗಿರೋ ಅನ್ಕಣೇನ.
ಇಲ್ಗೋನೆ ಬುದ್ಧಿ ಪತಕೆ ಇಲ್ವಲ್ಲ, ಕಾಣದಿಲ್ವಲ್ಲ, ಅದೆಲ್ಲ ಕೂತಿರ್ಬೇಕು ಹೋಗು.
ಅಲ್ಲಿ ಕುಂತನ ಕಮ್ಮಿ.
ಪಾದ ಮುಳುಗಿಸ್ಬೇಕು ಅಂತ ಕಾಯ್ಕೊಂಡಿದ್ದಾನ. ಏ, ಇದಕ್ಕೆ ಬುದ್ಧಿ ಹುಚ್ಚೋದ್ ಪಾದ ಮುಳುಗಿಸ್ಬೇಕು ಅನ್ಕೊಂಡಿದ್ಯಾ?
ಈಗ ಬಂದು ಕೈ ತೊಳಿರ್ಬುದಿ, ಹುಚ್ಚೋದು ಬಂದು ಹಂಗೆ ಬಂದಿರಿ. ಇಲ್ಲ, ನೆಲ ಬಗ್ಗೆ ಹೋಗಿದ್ದ.
ಪೂಜೆ ಮರಿ ಇಟ್ಕೊಂಡ್ಬಂದು ಮತ್ತೆ ಉದುರ್ಸ್ಕೊಟ್ಬಿಡ್ತೀನಿ, ಆಮೇಲೆ ಪೂಜೆ ಮಾಡ್ತೀನಿ ನಾನು.
ಅಯ್ಯೋ ಬುದ್ಧಿ, ನಮ್ಮ ಮನ ಕಷ್ಟ ಯಾತಿ ಕೇಳಿದ್ರಿ? ಮರಿ ಹಿಡ್ಕೊ ಬರಕ ರಾತ್ರ ಹಬ್ಬಕ್ಕ ಅಂತ ಮರಿ ತಂದು ಕಟ್ಟಾಕಿದ್ರ ಈ ಮುದವಿ ಅವ್ರ ಜೊತ್ಕಾರ ಒಂದು ಸೇರ್ಕೊಂಡು ಹೋಗಿ ಸೋತಲ್ಪ.
ನಾವ್ ಹೊಡ್ದಿರ.
ತಾಯಿ ಒಬ್ರು ಏನೋ ಒಂದ್ ತಪ್ಪು ತಗೋ ಕೊಡ್ತಾ.
ನಾನು ತಾಯಿನ ಒಪ್ಪಿಸ್ತೀನಿ. 5001 ರೂಪಾಯಿ ಕಾಣ್ಕೊಂಡ್ಬಿಡ್ಬೇಡ.
5001 ರೂಪಾಯಿ? ಅದ್ 5001 ರೂಪಾಯಿ ಇದ್ರ ಐದು ಆಟ ಆಡ ನೀವು ಹೋಗಿ ಇಸ್ಪೇಟಲ್ಲಿ ಆಣಿ ಸಾರ್ ಬಿಡಿ ಬೇಕಾರ. ನಾವು ಮಾತ್ರ 5001 ರೂಪಾಯಿ 10 ಪೈಸು ಇಲ್ಲ ನಮ್ದು.
ಎಲ್ಲಾರು ತಾಯಿ ಒಪ್ಪಲ್ಲ, ಮರಿ ಹಿಡ್ಕೊ ಬರ್ಬೇಕಾಯ್ತ.
ಆಯ್ತು, ಆ ತಾಯಿ ಕೇಳ್ದಾಗ ಕೊಡೋದಾಯ್ತಾ, ಮಾಡಿ ಪೂಜೆ.
ಸರಿ ಹೋಗಿ, ಮತ್ತೆ ನಾನು ಅಲಂಕಾರ ಮಾಡ್ತಿರ್ತೀನಿ.
ನಾನೇ ನೋಡ್ದೆ ಮುದವಿ, ನಾನೇ ನೋಡ್ದೆ. ನಿನ್ ಕಟ್ಕೊಂಡು ಹಿಂಗೆ ಅನ್ಭವಿಸ್ಬಿಟ್ಟಲ್ಲ ಆಗಿಂದ ಕಾಲಿನ ಕಾಲಕ್ಕೂ. ಆ ನನ್ನ ಮಗನ್ ಕೇಳಿ ಆ ಮಾತು ಕೇಳ್ದಲ್ಲ, ಅವನೇ ಇನ್ನೂ ಯಜಮಾನ್ರ ತಪ್ಪು ತಗ ಎಲ್ಲ ಮಾಡ್ಬೇಕು, ತಪ್ಪು ಮಾಡ್ಕೊ ಅಂತ ಕೇಳ್ತಾನೆ. ಬಾ, ಅದೇನೋ ಬಟನ್ ಯಾವ ನೋಡ್ಕ ಮೋಸ ದಿವಸ ಉಣ್ಕೊಬಿಡನು.
ನೋಡ್ಕೊತೀನಿ ಬಿಡು, ಆಯ್ತು.
5001 ತಪ್ಪು ಮಾಡ್ಬಂದಲ್ಲ, ಮಾತಾಡೆ ಮತ್ತ.
ಒಂದು 500 ರೂಪಾಯಿ ಕೊಡು, ಹೊಡ್ಕೊಬತ್ನಿ.
ನೀನ್ ಹೊಡಿತಿದ್ದೆ, ನಾವು ಕುತ್ಕೊತೀವಿ. ಎಲ್ಲ ಮುಗಿದ್ಮೇಲೆ ನೋಡೇ ನಡಿ. ಮರಿ ಹತ್ತು ಮರಿ ತಂದು ಕುತ್ತೀನಿ.
ಏನೋ ಮಾಡ್ತಾವನಲ್ಲ, ತೊಳಿತಾ ಇದೀಯಾ?
ಹ್ಞೂ.
ಯಾವಾಗ ತೊಳೆದ್ಬಿಟ್ಟು ಹೋದ್ರೆ ಸರಿ, ಒಂದ್ ಪೀಸ್ ಜಾಬ್ ಹಾಕೊಂಡು ಹೋಗೋದು ಜಾಬ್ ಚೆಕ್ ಮಾಡ್ತೀನಿ.
ಅಕ್ಕ, ನಾ ಎಷ್ಟು ಕೆಲಸ ಮಾಡಿ ನಿಂತರ್ದವ್ರು ಎಲ್ಲೂ ನೋಡಿಲ್ಲ ಅಕ್ಕ ನಾನು.
ನಂತರದವ್ರು ನೀ ಎಲ್ಲೂ ನೋಡಿಲ್ಲ, ನಿನ್ನು ನಿನ್ ಬಟ್ಟೆ ಅಂತ ಎಲ್ಲೂ ನೋಡಿಲ್ಲ ನಾನು. ತಿಕ್ಕ ಮುಚ್ಕೊಂಡು ತೊಳೆದ್ಬಿಟ್ಟು ಯಾವಾಗ ಹೋಗೋ ಮನ್ಗ.
ನಿಜವಾಗ್ಲೂ ಎಷ್ಟು ಕೆಲಸ ಮಾಡಿ ನಿಂತವ್ರದಲ್ಲ.
ತೊಳೆದ್ಬಿಟ್ಟು ಹೋಗೋ ಮರಿ, ಆಯ್ತು.
ಆ ಕೆಂಪಿ ಮುಂದೆ ಇಟ್ಟಕ್ಕೆ ಕರ್ಕೊಂಬಂದಳಲ್ಲ ಈ ಬಿಸಿಲಲ್ಲಿ ನನ್ನ ಒಣಗಿಸಕ. ಆ ಮುಂಡೆ ಸನಿಗಳ ಜಾಗ್ರತೆ ಬಿಡವ.
ರೆಡಿ ಆಯ್ತಾ?
ಒಟ್ಟಿಗೆ ತಿನ್ಕೊ ಬರೋಣ ಬೆಳಗ್ಗೆ ನೀವು.
ಇಲ್ಲ.
ಅಯ್ಯೋ, ಮುಂಚೆಗೆ ಹೇಳಾರಮ್ಮಿ ವಾಂಗಿ ಬತ್ನಾರ ಮಾಡ್ಸನಲ್ಲ ಭಟ್ರಿಗೆ ಹೇಳ್ಬಿಟ್ಟು. ಅಯ್ಯೋ ಈಗ ಐಟಮ್ಗಳು ಮಾಡ್ತೀನಿ.
ಬಿಡು ಹೇಳು. ಏನ್ ಮಾಡ್ಸಿದೆ?
ಚಿಕನ್ ಗೊಜ್ಜು, ಬಿರಿಯಾನಿ, ಕೈಮಾ ಉಂಡ, ಬೋಟಿ ಗೊಜ್ಜು, ತಲಕಾಲು ಎಲ್ಲಾನು ಮಾಡ್ಸೋ ಅನ್ಕಂಡು ಮಾಡೈತಲ್ಲ ಅಕ್ಕ ಬರೀ ಅನ್ನ ಸಾರು ಎರಡು ಮಾಡಿ.
ಬಿಡು. ಕೆಂಪಕ್ಕ ಮೋಡ ಅಂತಿದೆ, ಇಪ್ಪಟಿ ಬಿಸಿಲು ಹೊಡಿತದ.
ಓ ಐಟಮ್ ಬರಿಸೋದ್ರಲ್ಲಿ ಮಾಡ ಇದ್ದಿದ್ದು ಕಮ್ಮಿ ಆದ್ರೆ ಜಲ್ದಿ ಅಡುಗೆ ಮಾಡು ಮನೇಲಿ. 10 ಕೆಜಿ ಮಟನ್ ಇಷ್ಟಿಯಾ?
ಈಗ ಅಡ್ಗೆ ಮಾಡ್ಬೇಕ ಓಲೆ ಹೇಳೋದಾಗ.
ಏ ಸುಮ್ನೆ ಮಾಡು ಮರ, ಅದಕ್ಕೆ ಅದಕ್ಕೆ ಎಣ್ಣೆ ಆಡ್ದೆ. ಎಣ್ಣೆ ಯಾಕೆ ಇಷ್ಟು ಕಮ್ಮಿ ಆಗಿದೆ ಅಷ್ಟೇನ?
ಎಣ್ಣ ಅಲ್ಲಿ ನೀರ್ ಹಾಕ ಮಾಡ್ದಾನೆ, ಎಣ್ಣೆ ತಂದಿರಲ್ಲ ಮೇಲೆ ನೀವು ಯಾರೇ ಎಣ್ಣೆ ತಂದಿರಲ್ಲ ಮೇಲೆ
ಎಣ್ಣೆನು ಮಡಗ್ಬಿಟ್ಟು ಅಂದ್ಬಿಟ್ಟಿದ್ಯಾ ಮುದಾವಿ? ಜಲ್ದಿ ಮಾಡಿ ಸರಿ ಉರಿ ಹೊಟ್ಕೊಂಡು
ಮಾಡ್ತಾರಲ್ಲಿ ಏನಿಲ್ಲ ಉರಿ ಹೋಟೆಲ್ ಬಿಸಿ ಸೋದನೆ ತಂದಿರಲ್ಲ ನೀವು.
ಪಕ್ಕದಲ್ಲಿ ಕೊಪ್ಪಳಿ ಕೊಟ್ಲಂಗ ಹೊಟ್ಟವನ್ನಿಯ ನನ್ನೇನಿಲ್ಲ ಒಟ್ಟು ಅವನ್ನೇ ಒಟ್ಟು ಜಲ್ದಿ ಮಾಡು.
ಅವ್ನು ನೋಡ್ತಾರ ಹೋಗಮ್ಮ. ಕೆಲಸ ಎಲ್ಲೂ ಮಾಡ್ಲಾ ಬಿಡು ಯಾರು.
ಅಣ್ಣ ಇಲ್ಲ ಅಂದ್ರೆ ನಾನು ಹಬ್ಬ ಮಾಡಕ್ಕಾಗಿದ್ದಿಲ್ಲ ಕಣೆ, ಈ ಮುದವಿ ಕಟ್ಕೊಂಡು.
ಅಕ್ಕಪಕ್ಕದ ಮನೆಯವ್ರ ತಾನೇ ಅಡ್ಜಸ್ಟ್ ಮಾಡ್ಕೊ ಹೋಯ್ತಾ ಇರ್ಬೇಕು ಇರು.
ಹೆಂಗೆ ಬಿಡೋಣ, ದೇವ್ರು ಒಳ್ಳೇದ್ ಮಾಡಿ ನಿಂಗ.
ನನ್ ಮಗ ಹಬ್ಬ ಮಾಡಕ ನಂಗೆ 1 ರೂಪಾಯಿ ಕೊಡ, ನಿಂಗೆ ಹೆಂಗ್ ಕೊಟ್ನಾ?
ಕೊಟ್ನಾ 5 ರೂಪಾಯಿ ಬಡ್ಡಿಲಿ.
ಅಲ್ಲಲ್ಲ ರಾಜು, ನಾ ಕೇಳಿದ್ರ ದುಡ್ಡೇ ಬಿಚ್ಚಲ್ಲ. ನಾನ್ ಹೆಂಡತಿ ಕೇಳತ್ತೆ ಏನ
ಇದ್ದ
ಏನಣ್ಣ?
ನಿಯತ್ತು.
ನೀ ಎತ್ತಂಗ ಅದಕ್ಕ ನಾಲ್ಕು ಸತೋಗ ಸಾಲ ಮಾಡಿ ಮಾಡಿ ಊರ್ ಬಿಟ್ಬಿಟ್ಟೆ. ಸಂಘ ತೆಗೆ ತೆಗೆ ಒಂದ್ ಸಂಘನೂ ಕಟ್ಟಿಲ್ಲ.
ನಾನು ಹಬ್ಬ ಮಾಡಕ್ಕೆ ಕೇಳ್ತಿದ್ರು.
ಹಬ್ಬ ಮಾಡಕ್ ಕೇಳ್ತಿದ್ದೆ, ಮಾಡ್ಬಿಟ್ಟು ಬಂದಿದ್ದೆಲ್ಲ ಒಂದ್ ಮರಿನ.
ಹ್ಮ್
ಹಿಂಗ ಆಡ್ಬೇಡ, ಹಿಂಗ ಓದ್ತಾ ಬಂತ ನಿನ್ ನಾಲ್ಕ ಸೇದೋಗ, ನಿನ್ ನಾಲ್ಕ ಬಿದ್ದೋಗ ಹಿಂಗೆ ಕಣ. ನನ್ಗ ಈ ಹಬ್ಬ ಮುಗಿದ್ಮೇಲ ನ್ಯಾಯಕ್ ಸೇರ್ಸ್ಬಿಡು, ನನ್ನ ಇವ್ನ ಜೊತೆ ಬಿಡುಗಡೆ ಮಾಡಿಸ್ಬಿಡಿ, ನಂಗೆ ಬಲಾಟ ಮಾಡಕ್ಕೆ ಮಾಡ್ಕೊಟ್ಬಿಡಿ.
ನಾನು ಗೆದ್ದಿ
ನೋಡಿ ಇಟ್ಕೊಳಕ್ಕೆ
ಅದೇ ಯಾರನ್ನ ಇಸ್ಕೊಳ್ತೀನಿ, ಯಾರನ್ನ ಇಸ್ಕೊಳ್ತೀನಿ ನೀನು?
ಅಣ್ಣಗೆ ಅಣ್ಣಗೆ
ಹಂಗನು ನಿನ್ನಂಗ ನಾನು ಅಷ್ಟು ಕೆಟ್ಟಾಕಿದಾನ ನಾನು.
ನಾ ಹೆಂಗ್ ಕೆಟ್ಟಾಗಿದ್ದೀನು?
ಅವ ಅಣ್ಣ ಕೆಲ್ಸಕ್ಕೋದ್ಮೇಲೆ ನೀನು ಒಬ್ಬೊಬ್ಳೆ ನೀನು ಒಬ್ಬೊಬ್ಳೆ ಒಬ್ಬೊಬ್ಳೆ ಮಾಡ್ಕೊಂಡ್ ಮಾಡ್ಕೊ ತಿಂತಾಳ ಅದ್ಕಂಡು.
ಏನ ಕೆಲ್ಸ?
ಇನ್ನೇನಿಲ್ಲ ಕಣ, ಅದಕ್ಕೆ ಕಣ ಯಜಮಾನ್ರಿಗೆ ಹೇಳ್ಬಿಡು ಏನ್ ತಪ್ಪಾಯ್ತು ಅದನ್ನ ಮಡಗ್ಬಿಟ್ಟು ಈ ನನ್ ಮಗ ಏನ್ ಕಟ್ಬೇಕು ಕಟ್ಬಿಟ್ಟು ನೋಡಿ. ದೇಶ ಅಂದ್ರೆ ತಲೆ ಬಳ್ಸ್ಕೊರಿ ನೀವು ಸಮಸ್ಯೆ ನಂಗೆ ಬೇಡ ಕಣ.
ಈ ಸುರ ಸುಂದರಂಗೆ ಎಣ್ಣ ಕೊಡಕ್ಕೆ ಹುಲ್ಲಳ್ಳಿಯಿಂದ ಕುರಿ ಉಂಡಿ ಗಂಟೆ ಕ್ಯೂ ನಿಂತಿದ್ದಾರೆ, ಕ್ಯೂ.
ಕುರಿಗಳನ್ನ ಮುದವಿ ನಿಂತಾರ ಅಲ್ಲಿ ನಿನ್ ಜೊತೆಗಾರು ಕ್ಯೂ ಕ್ಯೂ ಇಸ್ಪಟ್ ಆಡ್ಕೊಂಡು ಎಡ್ತಿರ್ ಮಾಡ್ಕೊಂಡು ನಿಂತಾರ.
ಹಾ, ಕುರಿಗಳನ್ನೆಲ್ಲ ಹಿಂಗ್ ಮಾಡ್ತಾರೆ ಕುರಿಗಳ.
ಹೋಗ್ ಮುದವಿ ಮಾತಾಡೆ ಅದಕ್ಕೆ ಮುದವಿ.
ಹೋಗೋ, ನೀನ್ ಹೋಗೋ.
ಅದು ಅಲ್ಲಿ ಕೆಲ್ಸದವ್ರು ನೋಡ್ ಫಸ್ಟ್ ಬಾಡ್ ಬೇಯಿಸ್ತಿದಾರ.
ಏ ಭಟ್ರ ಒಂಚೂರು ಸಪ್ಪ ಉಪ್ಪು ಆದ್ರ ನಿಮ್ ರೊತ್ತ ಅಲ್ಲಿಗೆ ಕೊಡ್ತೀನಿ ನನಗೆ.
ಅದೆಲ್ಲ ಬಿಡು, ಅಟ್ಲಿ ಮಾತಾಡ. ಈಗ ಬಂದವ್ರಿಗೆ ಎಣ್ಣೆ ಗಿಣ್ಣ ಕೊಡ್ಕೋಗು, ಕಾಸು ಕೊಡು.
ಕಾಸು ಕೊಡು ನನ್ನ ಹೇಳ್ಬಿಟ್ಟು ಕಾಸು ಕಾಸು ಕೊಡು ಅಂತಂದ್ಲ.
ಅಲ್ಲಿ ಇಸ್ಕೊಂಡಿಲ್ವ ಅಲ್ಲಿ?
ಇಸ್ಕೊಂಡಿರೋ ಸಾಮಾನು ಮಾಂಸ ಮಟ್ಟಿಗೆಲ್ಲ ಆಗೋಯ್ತು.
ಆಗೋಯ್ತು ಅಂದ್ರೆ ಈಗ ಅವ್ರಿಗೆ ಏನ್ ಕೊಡ್ತಾವ? ಅವ್ರ್ಗ ಬಂದಿರೋರ್ಗ ಆಟೋ ಚಾರ್ಜ್ ಕೊಡ್ಬಾರ್ದ್ವಾ?
ಅಕ್ಕ ನಿಮ್ ಜಗಳ ಇರ್ಲಿ,
ಮಾಡ್ತೀವಿ ಅನ್ಕೊಳ್ಕ ಸುಮ್ನಿರು.
ಹಾ, ಮಾಡ್ತಿದ್ದೆ ಅಲ್ಲಿ.
ಆ ಪೂಜೆಗೆ ಹಣ್ಣು ಗಿಣ್ಣು ಏನೋ ತಂದೆ ಇಲ್ವಲ್ಲ ನೀವು?
ಹಣ್ಣು ತಂದಿಲ್ಲ
ಹಿಂದೇನ ಮತ್ತೆ ಅಲ್ಲಿ ಬರೀ ಖಾಲಿ ತಟ್ಟ ಕೊಟ್ಟಿದ್ದಾರೆ.
ಹಣ್ಣು
ನನ್ ತಪ್ಪಲ್ಲಿದ್ದು.
ಸುಮ್ನಿರು. ಅದೇ ಏಕ ತಿನ್ಕನ ಹೋಗ ಹಂಗೆ ಪೂಜೆ ಮಾಡೋ ದೇವ್ರ ಹಣ್ಣು ತಿಂದ ಬಿಡ್ಬೋಗು ಸುಮ್ನೆ.
ಹಿಂಗ ಆರ ತಪ್ಪು 1001 ಮಾಡ್ಬೇಕಾಯ್ತದ.
ಬರೀ ತಪ್ಪೆ ಕೇಳ್ತಿದ್ದಿಲ್ಲ ಬುದ್ಧಿ, ಅಲ್ಲಿ ಬರ ಹೋಗು ತಪ್ಪನ್
ವಾಮತ್ ನೀವು ಹಣ್ಣು ತಂದಿರ, ಕಾಯಿ ತಂದಿಲ್ಲ, ಹೆಂಗೆ ಕಾಯಿ ಕಾರ?
ಹೋಗ್ಬಿಟ್ಟು ಅಲ್ಲಿಗೆ ಬಾ, ಅದೇನ್ ತಪ್ಪು ಕೊಡ್ಬೇಕು ನಾ ಕೊಡ್ತೀನಿ ಹೋಗು.
ಏನ 5,000 ಇಸ್ಕೊಂಡಿರಲ್ಲ, ದುಡ್ಡು ಕೊಡಿ ಮತ್ತ.
ಅಣ್ಣ ನೆನ್ನ ಕೊಟ್ಬಿಟ್ಟು ಈಗ ದುಡ್ಡು ಕೇಳ್ತೀಯಲ್ಲ, ಇನ್ನೊಂದು ಗಳಿಗೆ ದುಡ್ಡು ಬಡಿ ಯಾರನ್ನ ಕೊಡ್ತೀನಿ ಬಾ ಇಲ್ಲಿ ಅಂತ ನನ್ನ ಜೊತೆ ಹೇಳ್ತೀನಿ ಬಾ ನೀನು ಬಾ ಮುದವಿ.
ಏ ಭಟ್ರೆ, ಏ ರೇ ಭಟ್ರೆ, ಅಲ್ಲಿ ಅಡ್ಗೆ ಮಾಡಿ ಅಂತಂದ್ರೆ ಲಿಸ್ಟ್ ಮಾಡಕ್ ಕೂತಿದಾರೆ.
ನೀ ಕೊಡ ಕಾಸ್ ಖಾಲಿ ಇದ್ ಮಾಡಕ್ ದುಡ್ಡೇನ ಮಾಡ್ತೀವಾಗ ಮಾಮ.
ದುಡ್ಡು ಮಾಡ್ದೆ ನನ್ನ ಕೇಳಂಗ್ ನಾ ಮಾಡ್ತೀನಿ.
ಇನ್ನೇನ್ ಮಾಡ್ಕೊಳ್ಳಿ?
ಅಡ್ಗೆ ಚೆನ್ನಾಗಿದೆ ಇರ್ಲಿ,
ಆಗ್ಲೇ ದುಡ್ಡು ಈಗ ನೀ ಕೊಡ 5,000 ರೂಪಾಯಿ ನೋಡಿ, 2,000 ಆಗಲ್ಲ ಹೋಗು.
ಮಾಡ್ತೀನಿ ಮಾಡ್ತೀನಿ, ಅಡ್ಗೆ ಚೆನ್ನಾಗಿದೆ ಇರ್ಲಿ, ನಿಂಗೆ ಮಾಡ್ತೀನಿ. ಹೇ ಗೊತ್ತ ತಗ ಅಕ್ಕ, ನಂಗೊಂದು ಆಟನ.
ಏ ಅಮ್ಮ ನೋಡ್ಕೋ ಹೋಗು.
ನೋಡ್ದೆ.
ನಾನು ಆಡ್ದನ, ನಿನ್ ಪಂಚ ಬಿಚ್ಬಿಟ್ಟು ಹೊಟ್ಟಿ ಕಳಿಸ್ತೀನಿ ನೋಡಿ.
ಸರಿನಾ?
ಹಾಕು ಹಾಕು, ಕುತ್ಕಮಿ ಕುತ್ಕಣ, ನಿಂಗೆ ಯಾಕನ ಕೊಟ್ಟು ಕುತ್ಕಣ. ಹಾಕು. ಎಷ್ಟ? 500 ಸಯ್ಯ.
ಹಾ, 500 ಸೈಕಣ ಹಾಕೋ.
ಹಾಕು
ಇಲ್ಲ 100 ಹಾಕು. ಗೆಲು 100, ಗೆಲು 100 ಗೆಲು
ನೂರದ ಸೋಲು.
ಹಾಕು ಹಾಕು, ಸೋಲು ಕಣ, ಹಾಕು
ಹಾಕ್ ಗೆಲು ಗೆಲು
ನೂರದ ಇಲ್ಲಿ ನೂರು.
ಹಾಕು ಸೈ, ಹಾಕು ಹಾಕು ಹಾಕು.
ಗೆಲು.
ಆಯ್ತಾ? ಕೈ ಕಡು.
ಬಿಡು ಬಿಡು, ಕೊಡು ಕೊಡು ಬಟ, ಹಾಕು ಈಗ.
ಹಾ,
ಇತ್ತ ಕೊಟ್ಬಿಡು.
ತಗಬ ಅಣ್ಣ, ಬಡ್ಡಿ ಕಣ ಇದು, ಬಡ್ಡಿ ಬಡ್ಡಿ.
ಅಸ್ಲು ಜಲ್ದಿ ಹೊಡಿ.
ಯಾವ್ದಾ
ಗುಲಾಮ
ಅಕ್ಕ 200.
ಹಾಕು. ಇವನು ಗುಲಾಮ, ಈ ನನ್ ಮಗನು ಗುಲಾಮ.
ಅದಕ್ಕೆ ಗುಲಮ್ಮ.
ನೋಕ ಹೊಡಿತೀನಿ, ಹೊಡಿದೀಯ?
ಹಾ,
ಕೊಡು ಕೊಡು, ನಾನ್ ಮಗನ ಇವತ್ತು ಬಿಡಲ್ಲ ನಾನು.
ಸಾಲ ಕೊಡಕ
ಸಾಲ ಬಟ ಏನ ಅಂದಿಲ್ಲ?
ಸಾಲ
ಸಾಲ ದುಡ್ಡು ಇಲ್ಲಿ ಮಾಡ್ತೀನಿ ಅಂದಿಲ್ಲ?
ಎಲ್ಲ ಮಾಡ್ಕೊಳ್ಳ ನೀನಿ.
ಹಾ ಮಾಡ್ಕೊಳ್ಳೋದ, ನಿಂಗಿಂತ ನೀ ಪ್ಯಾಂಟ್ ಬಿಜಿಸ್ತೀನಿ ಹೋಗ್ಕಂಡ ಬಿಜು ಸರನ. ಬಟ್ರ ನಿಮ್ದು ಇವತ್ತು ಇಲ್ಲ, ಇವತ್ತು 200 ಹೋಗೋದಿರ ಹೋಗೋರ್ಗು ಬಿಚ್ಚಾಕ್ತೀನಿ ಹೋಯ್ತಾರ.
50.
ಭಟ್ರೆ, ಅಡ್ಗೆ ಆಯ್ತಾ?
ಇನ್ನೊಂದು ಸ್ವಲ್ಪ ಬೇಯ್ಬೇಕು ಇರಿ ಬುದ್ಧಿ.
ಅಲ್ಲೇ ಎಡಕ್ಕೆ ಟೈಮ್ ಆಯ್ತಲ್ಲ.
ಎಡೆ ಇಕ್ಕದಿಲ್ಲ ಅಲ್ಲಿ, ಎಡೆ ಇಕ್ಕವ್ರೆ ಇಸ್ಪೀಟ್ ಆಡ್ತಾ ಕೂತಾರಲ್ಲ ಅಲ್ಲಿ.
ಯಾರ
ನಿಮ್ಮ ಊರು ಕೆಂಪಿ ಏನು ಹೆಂಗ್ಸಳವ ನಂತ ಇರೋದೆಲ್ಲ ಬೋಳ್ಸ್ ಕಳ್ಸೋದ್ಲಲ್ಲ.
ಇಸ್ಪೀಟ್ ಆಡ್ತಾಯಿದ್ರು?
ಹ್ಞೂ,
ಮೊದಲು ಹೇಳೋದಿಲ್ವ? ನಾನು ಒಂದು ಆಯಾಕ ಬರೋಣಲ್ಲ.
ಹೋಗಿ ನಿಮ್ಮನ್ನು ಬೋಳ್ಸ್ ಕಳಿಸ್ತಾಳ.
ಹಾ ಬನ್ನಿ ಬುದ್ಧಿ, ಭಟ್ರ ಕಳಿಸ್ತೀಗ ನೀವೊಬ್ರು ಬಾಕಿದ್ರಿ ಬನ್ನಿ.
ಏನ್ ಭಟ್ರ ತರ ಹೊಲ ಹಾಸ್ಕೊಂಡಿದ್ದೀನಿ ಅಂತ ಹೆಂಗ್ ಕರ್ಕೊಬೇಕು ರೊಟ್ಟಿಗ?
ಒಂತರ ಕಟ್ಟಣ ಅಂತ ಗೆಲ್ಲಕ್ಕಾಗಲ್ಲ ಕಣ, ಕಟ್ಟು ಎಷ್ಟ
ಹಾಕೋ 500 ಹಾಕೋ.
ಅಕ್ಕ, ನಂಗೂ ಬೇಡ ನಿಂಗೂ ಬೇಡ, ಪೂಜೆಗೆ ಗೊತ್ತಾಯ್ತದ. ಫೋನು ಗೀನು ಎಲ್ಲನೂ ಮಡ್ಗ್ತಾವ್ನಿ. ನಿಂತ ಪೇನ್ ಅನ್ನೋದು ಎಲ್ಲನೂ ಮಡ್ಗು, ಒಂದೇ ಆಟಕ್ಕೆ ಮುಗ್ದೋಗ್ಲಿ.
ಹಂಗೆ ಕಬುದಿ ನಾವು ಲಾಸ್ಟು ಯಾವ ಬಂದನ ಹೇಳಿ ಫಸ್ಟು, ಯಾವ ಬಂದನ ಹೇಳಿ.
ಹಾಂ ಹಾಂ ಆಯ್ತು. ಹಾಂ
ಬಂದ
ಬಂದ ರಾಣಿ ರಾಣಿ.
ರಾಣಿನಾ? ನಾನೇ ರಾಣಿ ಮಡಿಗೆ,
ಏ ಮೇ ಕಟ್ರಿ.
ನೀನೇ ಬೇಡ. ಈ ತಾಲಿ ಕಟ್ಗೆ ಏನ ಕುತ್ಕೊಂಬದಾವ
ವಾ ನೋಡೊಟ್ಟಿಗೆ ಇವ್ರನ್ನೆಲ್ಲ.
ತಗೊಳ್ಳಿ ಬುದ್ಧಿ, ತಗೊಳ್ಳಿ ಬುದ್ಧಿ. ಏನ ಬುದ್ಧಿ ಇನ್ನೇನಿದ್ದು ಅಷ್ಟೆಯಾ?
ಹಾಂ ಅಷ್ಟು ಬಿಡು ಇನ್ನೇನ
ನಾನು ಗಂಟೆ ಮಡಗ್ಲೇ
ಹಾಕೋ.
ನೆನ್ಕೊಂಬದಾವ ಒಂದೇ ಆಟ ನೋಡಿ ಇಲ್ಲಿ ಲಕ್ಷ್ಮೀದೇವಿ ನೋಡ್ಕ ಈಗ ನಂತಕ್ ರಾಣಿನೇ ಬತ್ತಾಳ.
ನಿಂತಕ್ಕೆ ಬಂತ ದುಡ್ಡೆಲ್ಲ ಹಬ್ಬ ಮಾಡ್ಬೇಕು.
ತಗಿ ಬುದ್ಧಿ ತಕೊಳ್ಳಿ ಕುಡ್ ಫೋನ ನೋಡ್ಕೊಂಬದಾವೆ.
ಎತ್ತ ಎತ್ತ ಎಲ್ಲಾರು.
ಈ ತಾಲಿ ವ್ಯಾಲ್ಯೂ ಅದ ಕುತ್ಕ.
ಕಾಣ್ಕ ದುಡ್ಡು ಕೊಡಕ
ಯಾವ ಕಾಣ್ಕ ದುಡ್ಡ ದೇವ್ರ ಪೂಜೆ ಮಾಡೋ ನೋಡಿ.
ಅಣ್ಣ, ತಕ. ಸಾಲ ಎಲ್ಲ ತೀರ್ತು. ಸರಿ ಅಣ್ಣ.
ಕೇಳು.
ಕೊಡೆ ಬಿಡು. ನೋಡ ಮುದವೇ, ಮರಿ ಸೋತ್ ಬಿಡ್ಬೇಕು, ನನ್ನ ಸೋತ್ ಬಿಡ್ತಿದೆ. ನಡಿ ಮುದವೆ, ಎದ್ದು ಹಿಂಗೆ ಇಸ್ಪೀಟಾಡೋದು. ನಡ್ರಿ, ದೇವ್ರ ತುಂಬ ಹೋಗ.
ಏನ್ ಮಾಡ್ಲಪ್ಪ?
ಅರೇ ರೇ ಭಟ್ರೆ, ಇದಕ್ಕ ಏನ್ ತುಂಬ್ತಾ ಇದಾರೆ?
ದೇವ್ರಿಗಮ್ಮ ಐಡಿ.
ದೇವ್ರ ತಿಂದ, ಆ ಪೂಜಾರಿ ತಿಂತಾನ ಕಣ, ಕೊಡಿ ಸಾಕು. ನಾವೇನ್ ತಗೊಂಡು ಎಲ್ಲಾನು ದೇವ್ರ ಮಾಡ್ಬೇಕು.
ಇಸ್ಪಿಟ್ಕೋರ ನುಣ್ಣಗೆ ಮಾಡಿ ಕಳಿಸ್ಬಿಟ್ಲಲ್ಲ ಹೇಳದ್ ಕೆಂಪಿ. ದೇವ್ರು ಬಂದಂಗೆ ನಾಟಕ ಆಡ್ಬಿಟ್ಟು ಇರಬಾರ ದುಡ್ಡನ್ನೆಲ್ಲ ಕಿತ್ತಿಂತಾಡ.
ಬನ್ನಿ ಬನ್ನಿ. ಬನ್ರಮ್ಮ, ಅದೇನ್ ಕೇಳಿ ಬನ್ನಿ. ತಕ ಬನ್ನಿ ಅಂದ್ರ 3 ಕೆಜಿ ಮಾಂಸ ತಂದಿದ್ದೀರಾ? ನಿಮ್ನ ಹೆಂಗ್ ಒಪ್ಪಿಸ್ಕೊಳ್ಳಿ ನಾನು?
ಸಮಾಧಾನ ಸಮಾಧಾನ ಬೋ, ಅಡ್ಬಿಡು ಬೋ, ಅಡ್ಬಿಡು ಬೋ.
ತಾಯಿ ನಮ್ಮವ್ವ, ತಪ್ಪು ನಪ್ಪಿಲ್ಲ ನಿಂದ.
ಬುದ್ಧಿ, ಕೆಂಪಿ ಕೆಂಪಿ ಗಂಡ ಇಬ್ರು ಎದುರುಗೊಬಿಟ್ರ ಅಂತ ಇಸ್ಪಟ್ಲಿ ಗೆದ್ದಿರೋ ದುಡ್ಡನ್ನೆಲ್ಲ ವಸೂಲಿ ಮಾಡ್ಕೊಡಿ.
ವಸೂಲಿ ಮಾಡ್ಕೊಡ್ತೀನಿ ಅನ್ಸ್ಕೊಳ.
2 ವರ್ಷ ಆದ್ಮೇಲೆ ನನ್ನ ಸನ್ನಿಧಿಗೆ ಬಂದಿದ್ರಿ, ಈಗ ಏನಾಯ್ತಾ ನಿಮ್ಗೆ?
ಎಲ್ಲೇ ತಾಯಿ ನಮ್ಮವ್ವ, ಕಷ್ಟ ಮೇಲೆ ಕಷ್ಟನೇ ಕೊಡ್ತಿದ್ಯಲ್ಲ, ಎಲ್ಲಿ ಬರಕ್ ಜಾಗ ಕೊಟ್ಟಿದ್ದೆ?
ಯಾವ ಕಷ್ಟ ಆಯ್ತು? ಈಗ ತಾನೇ ಅಷ್ಟು ಹೊಡ್ದಲ್ಲ.
ಅದಕ್ಕೆ ಹೆಂಗ್ ಆಡ್ತಿದ್ದೆ ನಮ್ಮವ್ವ ನೀನು?
ಮಡ್ಕೊಂಬಂತ 5001 ರೂಪಾಯಿ.
5001 ರೂಪಾಯಿ?
ಹಾ.
ಹೊಡ್ದೆಲ್ಲ ಮಡ್ಗು.
ಮಡ್ಗ್ದೇನೆ ಇಲ್ವಾ?
ಮಡ್ಗ ಮಡ್ಗಮ್ಮ, ಜಲ್ದಿ ಮಡ್ಗಮ್ಮ, ದೇವ್ರು ಏನೇ ಕಲ್ತಿಲ್ಲಿ.
ನಮ್ಮವ್ವ, ನಾನು 5001 ರೂಪಾಯಿ ಯಾಕ 10,001 ರೂಪಾಯಿ ಮಡಗ್ತೀನಿ ಅಂತ ಅರ್ಸ್ಕೊಂಡಿದ್ದಿ ಇಸ್ಪೀಟ್ ಆಡೋತಲಿ. ತಮ್ಡಾಟ್ ಮೇಲೆ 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 ನೀ ಬಂದ್ರ ನಿನ್ ನಾಲ್ಗ ಮೇಲೆ ಕರ್ಪೂರ ಕಚ್ತೀನಿ ಅಂತ ಅರ್ಸ್ಕೊಂಡಿದ್ದಿ ಕವ. ಕಚ್ಕೊಬಿಡು. ಕಚ್ಕೊಂಡೆ ಇಡ್ಲಿ 10,001 ರೂಪಾಯಿ ನಿನ್ ಕಾಲ್ ತೆಗಿಯವ ನಾಲ್ಗನೆ.
ಬರ್ತೀನಿ, ನಿಮ್ಮ ಅರ್ಕ ಒಪ್ಪಿಸ್ಕೊಂಡಿನಿ, ಬರ್ತೀನಿ.
ಫಸ್ಟ್ ಹೇಳವ ಈ ಮಾತಾ.
ಏನಾಯ್ತು? ನೀರ್ ಹಾಕಣ.
ಏನಾಯ್ತು ಮೇ?
ಅಂಡರ್ವೇರ್ ಹಾಕಿಲ್ಲ ಕಾಕ ಬುದ್ಧಿಯವರು.
ಅಯ್ಯೋ, ನೋಡ್ಕೆ ಎದ್ರಕೊಬಿಟ್ರಪ್ಪ. ದೇವ್ರ ವಿಚಾರದಲ್ಲಿ ಇನ್ನೊಂದು ಸತ ಹಂಗೆ ಆಡ್ಬಾರ್ದು ಕಣಪ್ಪ. ತಾಯಿ ತಪ್ಪಾಯ್ತು, ತಾಯಿ ತಪ್ಪಾಯ್ತು.
ಅಕ್ಕ, ಒಂದ್ ಸ್ವಲ್ಪ ಸಾಂಬಾರ್ ಕೊಡಕ್ಕ.
ಸಾಂಬಾರು ಬಂದಿರೋರ್ಗೆ ಇನ್ನೂ ಇಕ್ಕಿಲ್ಲ, ಇನ್ನು ನಟ ಬರೋರು ತಿಕ್ಕ ಮುಚ್ಕೆ ಇದ್ದೋಗಮಿ.
ಅಟ್ಲ ಐಕಾವಕ್ಕ.
ಐಕಿದ್ರ 1 ಕೆಜಿ ತರ್ಸ್ ಮಾಡ್ಸೋಕ್ ಹೋಗು.